ಯಾವಾಗ್ಲೂ ಬ್ರೈಟ್ ಆಗಿರ್ತಾರೆ ಅದಕ್ಕೆ.
ಎಲ್ಲರೂ ಬ್ರೈಟ್ ಆಗಿರ್ತಾರೆ ಅದಕ್ಕೆ. ಮನೆಯ ಹತ್ರ ಜಡ ಹಾಕಿಸ್ಕೊತಾ ಇದ್ದೀನಿ. ಆ
ಏನ್ ಹೇಳ್ದೆ?
ಬಿಡ್ತಾ ಇಲ್ಲ, ಉಯ್ ಮುಟ್ಬೇಡ ಅಂತ ಹೇಳ್ತಾವನೆ.
ಹ್ಮ್ ಹಂಗಾರೆ ಏನು ಕೊಡ್ಸ್ಬೇಡ ಅವನಿಗೆ.
ಕೊಡ್ಸಲ್ಲ ನಾನು ಇನ್ಮೇಲೆ ನಿಂಗೇನು. ಚಾಕ್ಲೇಟ್ ಬೇಕಾ?
ಹ್ಮ್ ಇಳಿಸ್ರಿ ಅವನ ಒಬ್ನೇ ಹಂಗಾರೆ.
ಏ ಅಲ್ಲಿ ಪಿಂಕು ಅತ್ತಿಗೆ, ಅಲ್ಲಿ ಪಿಂಕು.
ಹಾ, ಅಲ್ಲಿ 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 ಅಲ್ಲಿ.
ತಗೊಬಿಡ್ಲಾ? ಗಿಡ ಚೆನ್ನಾಗಿ ಬರುತ್ತಾ ಹೋಗ್ಲಿ ಇದು ಗಿಡ ಚೆನ್ನಾಗಿ ಬರುತ್ತಾ?
ಉಂಡೆ ಮನ್ಸು ಮಾಡಿ ತಗೊಬಿಡು. ಎಂಬತ್ತು ರೂಪಾಯಿ ದೇವ್ರ ಉಂಡಿಗೆ ಹಾಕ್ದೆ ಅನ್ಕ.
ಏ ಈ ಕಡೆ ನೀವು ತೋರ್ಸಿದ್ರಲ್ಲ ಎಷ್ಟು ದೊಡ್ಡದಾಗುತ್ತೆ ಅಂತ, ಅದೇ ಎಂಟ್ ಸಾವಿರದ ಮೇಲೆ ಇರುತ್ತೆ.
ಹಾ.
ಹಲೋ ಎಲ್ರಿಗೂ, welcome back to my channel. ಈಗ ಟೈಮು ನಾಲ್ಕೂವರೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ನಮ್ಮ ಮನೆಗೆ ಅತ್ತಿಗೆ ಮತ್ತು ಪಾಪು ಇಬ್ಬರು ಬಂದಿದ್ದಾರೆ. ಸೊ ಇವಾಗ ನರ್ಸರಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾ ಇದ್ವು. ಅವ್ರು ಏನೋ ಗಿಡಗಳು ತೊಗೋಬೇಕಿತ್ತು ಅಂತ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡು ಇವಾಗ ಹೋಗಬೇಕು.
ಓಕೆ, ಇವಾಗ ಫಸ್ಟು ದಾಸವಾಳ, ಮೇಯ್ನಾಗಿ ದಾಸವಾಳನೇ ತಗೋಬೇಕು ಅಂತೇಳಿ ಹೋಗ್ತಿರೋದು.
ಹ್ಞೂ
ಅವ್ರ ಹತ್ರ ಒಂದು ಪಿಂಕ್ ಕಲರ್ ಒಂದಿದೆ, ರೆಡ್ ಕಲರ್ ಒಂದಿದೆ ಅಂತ ಏನೋ ಅಂದರು.
ಹ್ಞೂ
ವೈಟ್ ಕಲರು ಆ ಥರ ಏನಾದ್ರು ಡಿಫ್ರೆಂಟ್ ಕಲರ್ ಏನಾದ್ರು ಸಿಕ್ಕಿದ್ರೆ ತಗೊಳ್ಳೋಣ ಅಂತೇಳಿ ಅಲ್ಲಿಂದ ಇಲ್ಲಿ ಬಂದವ್ರೆ.
ಓಕೆ ಗೈಸ್, ಮಳೆನೂ ಶುರುವಾಯಿತು. Let's go, ಹೋಗಿ ತಗೊಂಡು ಬರೋಣ. ಹಲೋ,
ಹಾಯ್ ಮೇಡಮ್, ಹಾಯ್ ಮೇಡಮ್.
ಅವನು ಗಾಬರಿಯಾಗಿ ನೋಡ್ತಾವನೆ.
ವಾ
ಹ್ಮ್ ಮಾಸ್ಕ್ ಹಾಕಿದ್ಯಲ್ಲ ಅದಕ್ಕೆ.
ವಾ, ಮರ್ತೋದಾ?
ಏನ್ ಮಾಡ್ತಿದ್ಯಾ? ಯಾವಾಗ ಬಂದ್ವೆ?
ಸಾತ್ವಿಕ್ ಅನ್ನೋದೇ ಬರುತ್ತೆ.
ಮದ್ವೆ ಅಂತಿದ್ದೀನಿ ನಾನು, ಯಾವಾಗ ಬಂದೆ?
ಇವಾಗ ಬಂದೆ.
ಕುಂತ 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 ಕುಂತ.
ಅದು ಅದು ಕೊಟ್ಟಾಗ ನೀನು ಏನು ಹೇಳ್ದೆ?
ಏನು
ವಾ,
ಏನು ಹೇಳ್ದೆ? ನಾನು ಏನೋ ಹೇಳ್ಕೊಟ್ಟೆ ತಾನೆ?
ಏನ್ ಹೇಳ್ದವ? ಏನ್ ಹೇಳ್ದೆ? ಏನ್ ಹೇಳ್ದೆ?
ಅದು ಕೊಡಿ ಅಂತ ಕೇಳ್ಬೇಕು ಫಸ್ಟ್, ಆಮೇಲೆ
ಅವನಿಗೊಂದು ಐದು ನಿಮಿಷ ಆಗ್ಬೇಕು.
Thank you.
ಏನಲ್ಲ, ಮೂರ್ ಮೂರ್ ದಿನಕ್ಕೆ ಮರ್ತೋಗ್ತೀಯಾ?
ನಿಂಗೆ ದೊಡ್ಡದು ಬೇಕಾ?
ಮರ್ತೋಗದಂತಲ್ಲ,
ಸುಬ್ಬ
ದೊಡ್ಡದು ಬೇಕಾ? ದೊಡ್ಡದು ಬೇಕಾ ನಿಂಗೆ? ಬೇಕು, ಕೊಡಿ ಅಂತ ಕೇಳು.
ಕೇಳು, ಕೊಡಿ ಏನು.
ಏ ಅದು ಬಿಡು, ಅವ್ರು ಅವ್ರು ಬಿಡು, ಅವ್ರು ಅವ್ರು ಬಿಡು.
ಇಲ್ಲಿ ಒಂದು ಹವಾ ಮೇಂಟೈನ್ ಮಾಡಿದ್ದೀನಿ. ಈಗ ಜಸ್ಟ್ ಯೂನಿಕಾರ್ನ್ ಎತ್ತಿಟ್ಟಿದ್ಲು.
ಹ್ಮ್
ಬಿಂದಕ್ಕ ಬಂದ್ರೆ ಹೊಡಿತಾಳೆ ಕಣವ, ಬೇಡ ಗಲೀಜಾಗತ್ತೆ ಅಂತ ಹೇಳಿ
ಹಿಂಗೆ ನಿನ್ನನ್ನು ಎಲ್ಲರೂ ನಿನ್ನನ್ನು ಕೇಳಿ
ಹಿಂಗೆ ಗೈಸ್, ಹಿಂಗೆ ನನ್ನನ್ನು ಎಲ್ಲರೂ ಕೆಟ್ಟವಳು ಮಾಡೋದು.
ಎತ್ತಿಡ್ಸಿದ್ದೆ. ಅದಕ್ಕೆ ಅವನ್ ಎದ್ರಕೊಂಡ್ ಕೂತವನೇ ಸುಮ್ನೆ.
ಅದಕ್ಕೆ ಚಿಕ್ಕ ಮಕ್ಳು ಯಾರು ಬರಲ್ಲ ನನ್ನ ಹತ್ರ.
ಕೊಡ್ಬೇಡ ಸುಮ್ಮನೆ ಗಲೀಜಾಗತ್ತೆ ಬೈತಾಳೆ ಬಿಂದಕ್ಕ ಅಂತ ಎದ್ರಸ್ ಕೂರ್ಸಿದ್ದೆ.
ನಿಂಗಿದ್ ಬೇಕಾ ಕೊಡಿ ಅಂತ ಕೇಳು, ಕೊಡ್ತೀನಿ.
ಅದಕ್ಕೆ ಕೇಳ್ತಾ ಇಲ್ಲ ಅವನು.
ಏನು ಅನ್ನಲ್ಲ ಅಕ್ಕ, ಕೊಡಿ ಕೊಡಿ
ಬೇಕಾ ಬೇಕಾ? ಒಂದ್ ಮುತ್ತು ಕೊಟ್ಕೊಡ್ತೀನಿ. ಹ್ಮ್ ಕೊಡೆ.
ಎಲ್ಲ ಕೊಡ್ತಾನೆ. ಕೊಡಿ ಅನ್ನು, ಹೇಳು ಕೊಡ್ತಾರೆ.
ಕೇಳು ಮಗ್ನೆ, ಕೊಡಿ ಅಕ್ಕ ಪ್ಲೀಸ್ ಅನ್ನು ಕೊಡುತ್ತೆ. ಕೇಳು
ನನ್ನನ್ನು ಕೇಳು, ಅವ್ರನ್ನ ಕೇಳ್ಬೇಡ, ನನ್ನನ್ನು ಕೇಳು. ಅವಾಗಲೇ ಕೇಳ್ದಲ್ಲ, ಬಾ.
ಬಿಂದಕ್ಕನ್ ಕೇಳು.
ಅವಾಗ ಕೇಳ್ದಲ್ಲ, ಕಿವಿ ಕೇಳೋಗ್ಲಿ, ಕಿವಿ ಕೇಳು.
ಆಮೇಲೆ ಇನ್ನೊಂದೇನು,
ಹಾಂ
ಮಾನ್ಯನ ಹತ್ರ ಜಡ ಹಾಕಿಸ್ಕೊತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ನಲ್ಲ ಅದಕ್ಕೆ.
ಹ್ಞೂ
ಇಲ್ಲಿಂದ ಹಾಕ್ತೀಯಾ ಅಥವಾ ಕೆಳಗೆ ಮಾತ್ರನಾ?
ಇಲ್ಲ ಇಲ್ಲ ಸ್ಟೆಪ್ ಸೆಟ್ ಆಗ್ತದೆ.
ಸ್ಟೆಪ್ ಜಡೆನಾ?
ಹ್ಞೂ
ಓಕೆ.
ಮಾನ್ಯ ಸ್ಟೆಪ್ ಜಡೆ ಹಾಕೋದ್ರಲ್ಲಿ ಎಕ್ಸ್ಪರ್ಟ್.
ಹ್ಞೂ ಅವಳು ಹಾಕೊಂಡು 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 ಕಲ್ತ್ಬಿಟ್ಟಿದ್ದಾಳೆ ಗೈಸ್. ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಅವಳಿಗೆ ಯಾರೂ ಹಾಕ್ಕೊಡ್ತಿರ್ಲಿಲ್ಲ, ಅವಳೇ ಹಾಕ್ಕೊಂಡು ಹಾಕ್ಕೊಂಡು, ಅಮ್ಮ ಆಫೀಸ್ಗೆ ಹೋಗೋರಲ್ಲ, ಸೊ ಅವಳೇ ಹಾಕ್ಕೊಂಡು ಹಾಕ್ಕೊಂಡು ಕಲ್ತ್ಕೊಂಬಿಟ್ಟವಳೆ ಚೆನ್ನಾಗಿ.
ಏಯ್ ತೆಗಿ. ನಮ್ಮ ಹಾಕೊಡೋದು ನಿಂಗೆ ನೆನಪೈತೆ, ಶನಿವಾರ ಮತ್ತು ಬುಧವಾರ ಹಾಕೊಡೋದು ಅಷ್ಟೇ.
ಹೇಳಮ್ಮ ಮುದ್ದಮ್ಮ,
ಏನ ಜಡೆನಾ?
ಜಡನ
ನನಗೆ ನೆನಪೇ ಇಲ್ಲ.
ಗೊತ್ತಾಯ್ತು.
ಮಾಡಬಾರ್ದು, ಚೆನ್ನಾಗಿ ಕಾಣಲ್ಲ.
ಚಿಕ್ಕವಾಗಿ ಕ್ಲಿಪ್ಪೇ ಹಾಕಬಾರ್ದು.
ಅದಕ್ಕೆ ಒಂದು ಕೂರಲ್ಲ ಗೈಸ್ ಕ್ಲಿಪ್ ಹಾಕಿಲ್ಲ ಅಂದರೆ.
ಕೊಡ.
ಇಲ್ಲಿ ಫುಲ್ಲು ಇದು ನಮ್ಮಮ್ಮನ ಜೆನೆಟಿಕ್ಸ್. ನನಗೂ ಇಲ್ಲಿ ಮೇಲೆ ಎದೊಳುತ್ತೆ, ಮಾನ್ಯಂಗೂ ಎದೊಳುತ್ತೆ, ನಮ್ಮಮ್ಮಂಗೂ ಎದೊಳುತ್ತೆ ಕೂದಲು. ಆಯ್ತಾ?
ಇನ್ನೊಂದೇ ಒಂದು ಬೇಕು. ನಂದೇ ತೆಗ್ದ ಬೇಡ, ನಂದೇ ಬಿಡು.
ಅದು ಯಾರು ತಂದಿದ್ದು? ಯಾರು ತಂದಿದ್ದು?
ಮಾತಾಡ್ಬೇಕು.
ಅಮ್ಮನಾ? ನಂಗೊಂದು ಕೊಡ್ತೀಯಾ?
ನನಗೆ ಕೊಡ್ತೇನೆ.
ನನಗೊಂದು, ಮಾನ್ಯಕ್ಕಂಗೊಂದು, ನನಗೊಂದು.
ಹ್ಞೂ, ಚಿಕ್ಕವಳಿಗೆ ಚಿಕ್ಕದು, ದೊಡ್ಡವಳಿಗೆ
ಧನ್ವಿತ್
ಕೊಡ್ತೀನಿ.
ದೊಡ್ಡದು.
ಧನ್ವಿತ್ ನನಗೊಂದು, ಮಾನ್ಯಕ್ಕಂಗೊಂದು.
ಎತ್ಕೊಡ್ತೀನ
ಆ ನಿಂಗೆ
ನಂಗೆ. ನೀನ್ ಬಾಯ್ ಮುಚ್ಕೊ.
ಅಮ್ಮನ ಮುಖ ನೋಡಿದ್ರೆ
ಅದ್ರಲ್ಲೇ ಒಂದೊಂದು ಕೊಡಿಯಕ್ಕ ಅನ್ನು, ಇದ್ರಲ್ಲೇ ಒಂದು ಕೊಡಿಯಕ್ಕ ಅನ್ನು.
ಕೊಡ್ಲಾ? ಬೇಕಾ? ಕಿತ್ಕೊಂತಿ ಗಿಡ.
ಬನ್ನಿ
ಬನ್ನಿ ಸರ್, ಬರಲ್ವಾ?
ಇವ್ರು ಮೆಡಿಕಲ್ಗೆ ಹೋಗಿ ಬರ್ತಾಳಂತಲ್ಲ ಮಾನ್ಯ, ಹೋಗ್ ಬಾ.
ಬನ್ನಿ ನೀವು ಹೊರಗಡೆ, ನಾನು ಬರ್ತೀನಿ ಅಷ್ಟರಲ್ಲಿ.
ಬಾ, ಬರಲ್ವಾ ನೀನು?
ಲೈಟೆಲ್ಲ ಆಫ್ ಮಾಡಿರ್ತೀನಿ.
ಹ್ಞೂ ನಡೀರಿ ಬನ್ನಿ. ಚಲೋ ಗೈಸ್, let's go.
ಕೊಡಿ ಪಾಕೆಟ್.
ಆಹಾ, ಮಾನ್ಯ ಎಷ್ಟು ನೀಟಾಗಿ ಕೊಂಬೊಡ್ಸ್ಬಿಟ್ಟು ಹೋದ್ಲು ಅಂದರೆ. ನಾನು ಯೂಶ್ವಲಿ ಇಲ್ಲಿ ಫ್ರಂಟಲ್ಲಿ ಸ್ವಲ್ಪ ತೆಗೆದ್ಬಿಟ್ಟು ಅದನ್ನು ರೋಲ್ ಮಾಡ್ತಿದ್ದೆ, ಬಟ್ ತಲೆ ಸ್ನಾನ ಮಾಡಿಲ್ವಲ್ಲ, ಹಂಗಾಗಿ ಕೂರ್ತಾ ಇಲ್ಲ ಅದು. ಸದ್ಯಕ್ಕೆ ಹಿಂಗೆ ಇರಲಿ. ಇಂಟರ್ನಲ್ಸ್ ಇತ್ತು ಗೈಸ್ ಮಾರ್ನಿಂಗ್. ಇವತ್ತು ಹೆಂಗೆ ಬರೋದ್ಲು ಕೇಳಿ. ಹೆಂಗೆ ಬರ್ದೆ ಚಾ?
ಇವತ್ತು ಚೆನ್ನಾಗಿ ಬರಲಿಲ್ಲ, ಚೆನ್ನಾಗಿ ಬರಲಿಲ್ಲ ಇವತ್ತು.
ಯಾಕೆ ಚೆನ್ನಾಗಿ ಬರಲಿಲ್ಲ? ರಾತ್ರಿ ಎಲ್ಲ ಓದ್ದಲ್ಲ.
ಟೈಮ್ ಸಾಲಿಲ್ಲ,
ಹ್ಞೂ ಅದಕ್ಕೆ ಅದೇ
ಟೈಮ್ ಸಾಲಿಲ್ಲ.
ಒಬ್ಬ ಏನು ಲೇಟಾಗಿ ಹೋದಾ?
ಇಲ್ಲ ಸಾಲಿಲ್ಲ ಒಂದು ಕ್ವಶನ್ನಿಗೆ.
ಮತ್ತೆ ಒಂದೇ ಕ್ವಶನ್ ತಾನೇ ಬಿಡು, ಹೋಗ್ಲಿ.
ಒಂದು ಕ್ವಶನ್ನೇ ಸಿಕ್ಸ್ ಮಾರ್ಕ್ಸ್ ಗೊತ್ತಾ?
ಯಪ್ಪಾ ಹೋಗ್ಲಿ ಬಿಡು. ಗೈಸ್ ಇವಾಗ ನಾವು ಎರಡು ಸ್ಕೂಟಿಲಿ ಹೋಗ್ತಾ ಇದೀವಿ. ಒಂದ್ ಸ್ಕೂಟಿಲಿ ಅತ್ತಿಗೆ ಮತ್ತೆ ಪಾಪು ಬರ್ತಿದ್ದಾರೆ, ಇನ್ನೊಂದ್ ಸ್ಕೂಟಿಲಿ ನಾನು ಮಾನ್ಯ. ಇಲ್ಲೇ ಹತ್ರದಲ್ಲೇ ಇರೋದು, ಏನ್ ಒಂದ್ ಮುಕ್ಕಾಲ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಇಲ್ಲಿಂದ. Let's go. ಇಲ್ಲೆಲ್ಲ ಕೆಲ್ಸ ಕೆಲ್ಸ ನಡೀತಾ ಇದೆ ಫುಲ್ಲು.
ಮಳೆ ಮಳೆ ಬರ್ತಾ ಇದೆ,
ಮಳೆಯಲ್ಲಿ ಜೊತೆಯಲ್ಲಿ ಹೋಗಿ ಆ
ಜೋರಾಗಿ ಬಿಡುತ್ತಾ ಅನ್ಸುತ್ತೆ.
ಆಗತ್ತೆ.
ಮಳೆ ಬರ್ತಾ ಇದೆ, ಏನ್ ಮಾಡೋದು? ಹೋಗದಾ?
ಹೋಗದ
ಮಳೆ ಮಳೆ ಹೋಗದಾ?
ಬನ್ನಿ, ಜೋರಾಯ್ತು.
ಜೋರೇ ಆಯ್ತು, ಅಲ್ಲೆಲ್ಲೂ ನಿಂತ್ಕೊಳಕ್ ಜಾಗ ಇಲ್ಲ ಅಂದ್ರೆ ಇಲ್ಲಿ ನಿಂತಿದ್ದು ಹೋಗೋಣ ಒಂದ್ ಟೂ ಮಿನಿಟ್ಸು.
ಜಾಗ ಏ ಕಮ್ಮಿ ಆಗಲ್ಲ. ಓ ಜೋರಾಯ್ತು ಜೋರಾಯ್ತು.
ಏ ಜೋರಾಯ್ತು ನಡಿ. ನಡಿ ನಡಿ ನಡಿ, ಬೇಗ ನಡಿ, ನೆಂದೋಗ್ತೀವಿ. ಮನೆ ಬಿಸಿಲೊಂದು ಅಂಗಡಿ ಹತ್ರ ಬಂದ್ವು, ಫುಲ್ ಮಳೆ. ಏನ್ ಏನ್ ಬೇಕವ? ಏನಾದ್ರು ತಿಂತೀಯಾ? ಚಾಕಿ ಬೇಕಾ? ಹಾ ತಗೋ. ಏನ್ ಬೇಕು? ಯಾವ ಚಾಕಿ ಬೇಕು?
ಸುಮ್ನೆ ಹೇಳ್ತಿದೀಯಾ?
ಯಾವ್ದ್ ಬೇಕು?
ಅದ್ ತಿಂತೀಯಾ?
ಇದಾ?
ಏ ಲಾಸ್ಟ್ ನಿಮ್ಮ ಅಮ್ಮ ತಿನ್ಕೊಳತ್ತೆ, ಬೇಡ ಸುಮ್ನಿರು.
ಇದೊಂದ್ ಕೊಡಿ,
ಅವ್ರ ಅಮ್ಮನ್ ನೋಡ್ತಾವನೆ ಬೈತಾರೆ ಅಂತ.
ಒಂದ್ ಕೊಡಿ ಅಂಕಲ್.
ಬಿಂಗೋ ಬೇಡ ಬೇಡ ಬಿಂದು.
ಬಿಂಗೋ ಹ್ಞೂ ಲೇಸೆ ಕೊಟ್ಬಿಡಿ.
ಇಲ್ಲ ಅಮ್ಮ ಬೈತೈತೆ, ಬೇಕಾ?
ಎರಡು
ಹ್ಮ್ ನಮ್ಮ ಮನೇಲಿ ಇನ್ನೊಂದ್ ಪಾಪು ಇದೆ, ಎರಡು ಕೊಡಿ. Take it, enjoy, it's okay, ಏನಾಗಲ್ಲ ತಿನ್ನಿ.
ಬೇಡ
ನಿಲ್ತು ಬನ್ನಿ ಹೋಗೋಣ.
ಮಾಡಿಸ್ಕೊಳ್ಳುವ.
ನಿಲ್ತು ಗೈಸ್, ಮಳೆ ಸ್ವಲ್ಪ ಸೊನೆ ಬರ್ತಾ ಇದೆ ಇನ್ನೊಂಚೂರು, ಬಟ್ ಇಷ್ಟೆಲ್ಲ ಏನ್ ನಡೆಯುತ್ತೆ, ಪರವಾಗಿಲ್ಲ.
ವರ್ಷಕ ಅದ್ಲಾಗ ನಿಂದು ವರ್ಷಕ.
ಸ್ಪೆಕ್ಸ್ ಪರಿಸ್ಥಿತಿ ನಂದು
ಕನ್ನಡಕ ಅವ್ರದ್ದು.
ಅವ್ವ.
ಒಂದು ಓರ್ಸ್ಕೊಡು.
ವಾ.
ಓ ಲೇ
ಆಯ್ತಾಯ್ತು ಬಿಡವು, ಆಗ್ಲಿ ಅವ್ರಿಗೆ ಕಣ್ ಕಾಣಲ್ಲ ಬಿಡವ ಹಾಕೊಳ್ಳಿ.
ನೋಡಿ ಗೈಸ್, ಇವನಿಗೆ ಲೋ, ನಿನಗೆ ಲೇಸ್ ಕೊಡ್ಸಿದ್ದಕ್ಕೆ ನೀನ್ ಹಿಂಗ ಮಾಡೋದು.
ಅಮ್ಮ ಬಟ್ಟೆ ಗಲೀಜ್
ಬೇಡ
ಹೋಗಿ ಇನ್ನೊಂದ್ಸರಿ ಕೊಡ್ಸಲ್ಲ
ಮಾಡ್ತೀರ.
ಹೋಗ್ಲಾ ಇಲ್ಲಿ ಚಾಕ್ಲೇಟ್ ಹಾಕ್ದೆ ಇಲ್ಲಿ.
ನಿನಗೆ. ಗೈಸ್ ಮಳೆ ಬರ್ತಿತ್ತು ಅಂತ ಹೇಳಿ ನಿಲ್ಸಿದ್ವು, ಕಾರ್ ತರೋದಕ್ಕೆ ಹೇಳಿದ್ವು, ಈಗ ಆಲ್ರೆಡಿ ಬಿಸ್ಲೇ ಬರ್ತಾ ಇದೆ.
ಚಾಕ್ಲೇಟ್ ಮಾಡ್ದೆ ಹಂಗ ಮಳೆ ಬರ್ತದೆ, ರೈನ್ಬೋ ಬರುತ್ತೆ.
ಓ ಯಪ್ಪ, ಮನೆ ನೀಟಾಗಿ ಒರ್ಸಿಲ್ಲ, ಅವನ್ ಬಿಡ್ಲಿಲ್ಲ, ಗೊತ್ತಾಗ್ದಂಗ್ ಒರ್ಸು.
ಏ ಚಿನ್ನು ಚಿನ್ನು ಚಿನ್ನು
ಬಾರವಾ
ವಿದ್ಯಾಕಂಗ್ ವೆಯ್ಟ್ ಮಾಡ್ತಾ ಇದೀವಿ, ಕಾರ್ ಕಾರ್ ತಗೋ ಬರ್ತಾಳ ಇವಾಗ, ಹೋಗೋಣ. ವಿದ್ಯಕ್ಕ ಬಂದ್ಲು, ಇಲ್ಸು. ಏನ್ ಗೊತ್ತಾ, ಈಗ ಅಲ್ಲಿ ಗಿಡ ತಗೊಂಡ್ರೆ ಇಟ್ಕೊಳಕ್ ಆಗಲ್ಲ, ಸೊ ಸ್ಕೂಟಿಲೇ ಹೋಗೋಣ ಬೆಟರು.
ಡಿಕ್ಕಿಲಿ ಇಟ್ರೆ ಆಯ್ತು ಬಾ, ಪೇಪರ್ ಇದೆ. ನಾನು ಎಣ್ಣೆ ತಗೊಳಕ್ಕೆ ಅಂತ ಡಬ್ಬ ಎಲ್ಲ ತಗೊಂಡ್ಬಂದಿದ್ದೆ.
ಸರಿ, ಗಾಡಿ ಇಲ್ಲೇ ನಿಲ್ಸದಾ? ಹ್ಮ್ ಬನ್ನಿ ಹಂಗಾದ್ರೆ ಹತ್ಕೊಳ್ಳಿ.
ಇಲ್ಲಿ.
ಮಳೆ ಇನ್ನೇನ್ ನಿಲ್ತಲ್ಲ.
ಚೆನ್ನಾಗಿದ್ದೀರಾ?
ಏನಿಲ್ಲ,
ನೀ ಚೆನ್ನಾಗಿದ್ದೀರಾ?
ಪಾಪು ಬಾ ಬಾ ಬಾ.
ಇಲ್ಲೇ ಅವನೇ. ಪಾಪುನು ಚೆನ್ನಾಗಿದೆ.
ಅತ್ತಪ್ಪ ಏನೂ ಆಗಲ್ಲ.
ಅವನು ನನ್ನ ಕೈಲಿ ಲೇಸ್ ಬೇಕು ಅಂತ ಹೇಳಿ ತಗೊಂಬಿಟ್ಟು ಅವ್ರ ಅಮ್ಮನ ಬಟ್ಟೆಲಿ ಸ್ಪೆಕ್ಸ್ ಒರ್ಸಕ್ ಬಿಡ್ತಾ ಇಲ್ಲ.
ಹ್ಮ್
ಉಯ್ ಮುಟ್ಬೇಡ ಅಂತ ಹೇಳ್ತಾವನೆ.
ಹಂಗಾರೆ ಏನು ಕೊಡ್ಸ್ಬೇಡ ಅವನಿಗೆ.
ಕೊಡ್ಸಲ್ಲ ನಾನು ಇನ್ಮೇಲೆ ನಿಂಗೇನು. ಚಾಕ್ಲೇಟ್ ಬೇಕಾ?
ಹ್ಮ್ ಇಳಿಸ್ರಿ ಅವನ ಒಬ್ನೇ ಹಂಗಾರೆ, ನಾವ್ ಹೋಗೋಣ.
ಹಾ, ಚಾಕ್ಲೇಟ್ ಬೇಕೇನೋ ಧನ್ವಿತ್? ಚಾಕ್ಲೇಟ್ ಬೇಕಾ?
ನಾನು ವಾಕ್ ವಾಕ್ ಹೋಗಿ ಅರ್ಧ ಫೀಲ್ಡಲ್ಲಿ ಮಳೆ ಸ್ಟಾರ್ಟ್ ಆಗಿ ನೆಂದೋಗ್ಬಿಟ್ಟೆ.
ಬೇಕಾ?
ಹಾ ಹಾ ಹಾ
ಆಹಾ, ನನ್ ಮಗನೇ ಬೇಕು ಅಂತವನೆ.
ಬೇಕಾ ಚಾಕಿ?
ಒರ್ಸ್ಬೇಡ ಅಂತಾನೆ ಒರ್ಸಕ್ ಹೋದ್ರೆ.
ಬೇಕಾ? ಇಲ್ಲಿ ಗೋಬಿ ಮಂಚೂರಿ ಬೇಕಾ?
ಗೋಬಿ ಈಗ ಬೇಡ ನಡೀರಿ.
ಗೋಬಿ ಮಂಚೂರಿ ಬೇಕಾ?
ಹ್ಮ್
ಗೋಬಿ ಮಂಚೂರಿ ಬೇಕಾ? ಮತ್ತ ಅವಾಗ್ಲೇ ನೀನ್ ನನಗೆ ನಿಮ್ಮ ಅಮ್ಮನ್ ಬಟ್ಟೆ ಒರ್ಸಕ್ ಬಿಡ್ಲಿಲ್ಲ ನನ್ ಸ್ಪೆಕ್ಸ್ನ.
ಅವನಿಗೆ ಇಷ್ಟ, ಹೋದ್ ಸತಿನೇ ಗೊತ್ತಾಯ್ತು.
ಒರ್ಸ್ಕೊಳ್ಳಿ.
ಯಾಕೆ ಬಿಡ್ಲಿಲ್ಲ?
ಅವ್ ಅವನ್ ಅವನ್ ಸ್ವೆಟ್ರೇ ಕೊಡ್ತಾನೆ ಬಿಡೆ.
ಒರ್ಸ್ಕೊಳ್ಳ, ಒರ್ಸ್ಕಂತೀನಿ
ವಿದ್ಯಾಕನ್ ನೋಡಿ, ಇನ್ನೂ ಗಾಬರಿ ಆಗೋನಿ ಅವತ್ತು.
ನಿನ್ ಬಟ್ಟೆಲ್ ಒರ್ಸ್ಲಾ?
ನೋಡು, ಈಗ
ಹ್ಞೂ ಒರ್ಸ್ಕ
ವಿದ್ಯಾಕನ್ ನೋಡಿ ಗಾಬರಿ.
ಒರ್ಸ್ಕಂತೀನಿ.
ಅಂತ
ಇನ್ಕಮ್ ಇಲ್ದಲೆ ನಾವ್ ಯಾವ ಕೆಲ್ಸನೂ ಮಾಡಲ್ಲ ಅಂತ.
ಹಾ ಸರಿ, ಓಕೆ let's go.
ಹತ್ರ
ಟೈಮ್ ಆಗಿತ್ತು,
ಅಲ್ಲಿ
ಇನ್ನೊಂದ್ಸಲ ನೋಡೋಣ. ನನ್ನ ಹತ್ರ ಈಗ ಇಲ್ದೇ ಕಲರ್ಸ್ ಇದ್ರೆ
ಇಲ್ಲಿ ನೋಡೋಣ ಅಂತ.
ಓಕೆ,
ತಗೊಳ್ಳೋಣ, ಇಲ್ಲ ಅಂದ್ರೆ ಬೇಡ ಅಂತ.
ದೊಡ್ಡ ದೊಡ್ಡ
ಓ ಎಷ್ಟೊಂದಿದೆ, ಚೆನ್ನಾಗಿದೆ ಅಲ್ಲ?
ನಾನು
ಇದ್ರಲ್ಲಿ ಯಾವ್ದು ಬೇಕು ಅಂತ ನೀವು ಬಂದಿರೋದು?
ದೇವ್ರಿಗೆ ಮುಡ್ಸೋದು.
ದಾಸವಾಳ ಅವ್ರಿಗೆ ಬೇಕಿರೋದು, ದೇವ್ರಿಗೆ ಮುಡ್ಸೋದು.
ಹಾ, ದಾಸವಾಳ ಬೇಕಾ?
ಫೋನು
ಏ ಇಲ್ಲಿದೆ ಬಾರಮ್ಮ.
ನಾನ್ ಗಾಡಿಲಿ ಬಿಟ್ಟು
ನಾನು ಅಲ್ಲ
ನಾನು
ಬಂದೇನೋ
ಗಾಡಿಲಿ
ಗಾಡಿಲೇ ಬಿಟ್ಲು
ಅನ್ಕೊಂಡೆ.
ಬಿಟ್ಟು ಬಂದಿದ್ದೀನಿ ಅನ್ಕೊಂಡಿದೀನಿ ನಾನು.
ಅನ್ಕಣೆ.
ಎಷ್ಟು ಚೆನ್ನಾಗಿದೆ ಅಲ್ವಾ? ನಂಗೆ ಇದು ಇಷ್ಟ ಆಯ್ತು ತುಂಬಾ.
ಅದೆಲ್ಲ ಶೋ ಪ್ಲಾಂಟ್ ನಮ್ಮ ವೆದರಿಗೆ ಬರೋದೇ ಇಲ್ಲ ಒಂದೊಂದ್ಸತಿ.
ನಂಗೆ ಇದು ಜಾಸ್ತಿ ಇಷ್ಟ ಆಯ್ತು.
ಮತ್ತೆ ಇಲ್ಲಲ್ಲ ಹೆಂಗ್ ಬಂದಿದೆ?
ಬರುತ್ತೆ ಕಣೆ, ಮನೆಗ್ ತಗೊಂಡೋಗ ಹಾಕ್ದಾಗ ಹೋಗೇ ಬಿಡ್ತವೆ, ಅಷ್ಟೊಂದು ದುಡ್ಡು ಕೊಡೋದು. ಅದು ಚೆನ್ನಾಗಿದೆ ಪಿಂಕುನು.
ನಂಗೆ ವೈಟ್ ಇಷ್ಟ ಆಯ್ತು.
ಇದ್ ಕೊಡ್ಸು. ಏನ ಕಿವಿಗ್ ಮುಡ್ಕೊಂತೀಯಾ? ಸಾ ಬೆಳೆಸ್ತೀಯಾ? ಬೆಳ್ಸಕ್ ಬರುತ್ತಾ ನಿಂಗೆ?
ಬೆಳೆಸ್ತೀನಿ ಬೆಳೆಸ್ತೀನಿ ಬೆಳೆಸ್ತೀನಿ.
ಬದ್ನೆಕಾಯಿ ಬೆಳೆಸ್ತೀಯ?
ನಿಂಗೆ ಕೊಡ್ಸ್ ನೋಡು, ಆಮೇಲೆ ತೋರಿಸ್ತೀನಿ.
ಆಮೇಲೆ ನೋಡ್ಬೇಕಷ್ಟೇ ನಾನು.
ಅದೇ ಗಿಡ ನೋಡಕ್ಕೆ ಆ ಕಡೆ ನೋಡು, ಎಲ್ಲ ರೋಸ್.
ಗಿಡ ನೋಡೋದಲ್ಲ, ಅದ್ ಕೊಳ್ತೋಗೋದ್ ನೋಡ್ಬೇಕಷ್ಟೇ. ಮಳೆಗೆ ವೆದರ್ಗೆ ಎಷ್ಟ್ ಸಖತ್ತಾಗ್ ಅನ್ಸ್ತಿದೆ ಅಲ್ಲ?
ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದಾವೆ.
ಹೌದು
ಅಂದ್ರೆ ಇದೆಲ್ಲ ನೋಡಿರ್ಲಿಲ್ಲ ನಾನು ಬಂದಾಗ.
ಅಲ್ಲ, ಈ ವೆದರಿಗೆ
ಹಾ ಚೆನ್ನಾಗೈತೆ.
ಫುಲ್ ಗ್ರೀನರಿ ಇದೆ, ಸಖತ್ತಾಗ್ ಅನ್ಸ್ತಿದೆ.
ಇದಾವ
ಇಲ್ಲಿ ನೋಡಿ, ಇಲ್ಲೆಲ್ಲ ರೋಸಸ್ ಇದೆ.
ಅವ್ರಿಗೂ ಗೊತ್ತಿರಲ್ಲ,
ಹಂಗಾರೆ ಇವಾಗ ಗೊತ್ತಾಗಲ್ವಾ?
ಕೆಲವೊಂದೊಂದು ಗೊತ್ತಾಗುತ್ತೆ
ಮತ್ತೆ
ಅಷ್ಟೇ.
ನೋಡ್ಬೇಕು.
ಹೆಂಗ್ ತಗೊಳ್ಳೋದು? ಅವ್ರಿಗೂ ಗೊತ್ತಿರಲ್ವಾ ಯಾವ ಕಲರ್ ಅಂತ?
ಅವ್ರು ಹೇಳ್ತಾರೆ ಯಾವ್ಯಾವ್ದು ಅಂತ, ಅದು ಗೊತ್ತಾಗಲ್ಲ. ಕೆಲವೊಂದೊಂದು ಗೊತ್ತಾಗುತ್ತೆ ಅಷ್ಟೇ. ನನಗೆ ಎಲೆ ನೋಡಿದ್ರೆ ಕೆಲವೊಂದೊಂದು ಗೊತ್ತಾಗುತ್ತೆ ಅಷ್ಟೇ.
ಅಲ್ಲ, ನಿಮಗೆ ಚನ್ನಪಟ್ಟಣದಲ್ಲಿ ಸಿಗಲ್ವಾ? ಸಿಗುತ್ತಾ?
ಅಲ್ಲ, ಅಷ್ಟ್ ಕಲರ್ ಸಿಗಲ್ಲ ಅಂತೇನೋ ಅಂದ್ರಲ್ಲ,
ಕಲರ್ ಸಿಗಲ್ಲ ಅಂತನಾ?
ಮತ್ತೆ ಅದ್ ಹೆಂಗ್ ತಗೊಂಡ್ ಹೋಗ್ತೀರಾ?
ಅವ್ರ ಹತ್ರ ಇದೆ ಆಲ್ರೆಡಿ, ಇಲ್ದಿರೋದ್ ಬೇಕು ಈಗ ಅಂತ.
ಮನೆಯವ್ರು ಬರ್ತಾರ?
ಓ ಹಂಗೆ ಇದೆ, ಕಲರ್ಸ್ ಬೇಕು.
ವೈಟ್ ಕಲರ್ ಇಲ್ಲ, ಎಲ್ಲ ವೈಟ್ ಇದೆಯಾ?
ಬರೀ ಬರೀ ಹೈಬಿಸ್ಕಸ್ ಒಂದೇನಾ ಅಥವಾ ಬೇರೆದು ತಗೋತೀರಾ? ಪಾವೆ ಚೆನ್ನಾಗಿ ಬಿಸಿಲು ಬರ್ತಿದೆ ನೋಡು, ಚೆನ್ನಾಗಿದೆ. ದಪ್ಪ ಬರುತ್ತಾ ಅದು? ಇಷ್ಟೇ ನಾರ್ಮಲ್ ಆಗಿ ಬರೋದು.
ಇಲ್ಲ, ದಪ್ಪದ ಮೆಡಿಸನ್ಗೆ ಹೋಗುತ್ತಲ್ಲ ಚಿಂತಾಮಣಿ, ಚಿಂತಾಮಣಿ ಚೆಂಡು ಅದು.
ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ. ಅದಕ್ಕೆ ಏನಂತಾರೆ? ಚ ಸಿ ಇಂದ ಹೇಳ್ತಾರೆ ಚಿಂತಾಮಣಿ.
ಕೇಳು ಒಂದ್ಸರಿ ಎಷ್ಟು ಅಂತ ಅದಕ್ಕೆ.
ಹಲೋ ಮರಿ,
ಮರಿ ಇದ್ಯಾವ್ದಕ್ಕ ಇದು?
ಹಲೋ ಮರಿ ಅಂತ ಸಖತ್ತಾಗಿ ಕರೆದ್ಲು. ಹಲೋ ಮರಿ
ಅಲ್ಲ ಇವರೇ ಅಂದಿದ್ರು ಒಂಥರ ಅಲ್ಲ ಮರಿ ಅಂತ.
ಅಂದ್ರು ಗೈಸ್, ಏನೇ ಹೇಳಿ ಕನ್ನಡಕ ಹಾಕೊಂಡಾಗ ಕಾಣೋ clarity ಇದೆಯಲ್ಲ,
one pot
ಸೂಪರ್. ಹಾ
one eighty rupees one ಪಾಟ್ಗೆ.
next level.
ಹೌದಾ? ಮತ್ತೆ ತಗೋಬೋದಲ್ಲ.
ಅಲ್ಲಿ ಎಷ್ಟಿದೆ
ಅಲ್ಲೊಂದು ಆರು ಏಳಿದೆ.
ಕೇಳು, ಬರ್ಲಿಲ್ಲ ಅಂದ್ರೆ ವಾಪಸ್ ಕೊಡ್ಬೋದಾ ಅಂತ.
ಗಿಡ ಒಣಗೋದ್ಮೇಲೆ ತಗೊಂಬಂದ್ರೆ ಯಾವ ನನ್ ಮಗ ತಗೋತಾನೆ?
ಇನ್ನೇನ್ ಮತ್ತೆ ಅವ್ರು ಇಲ್ಲಿ ಮಾತ್ರ ಬರುತ್ತೆ, ನಮ್ ಮನೆಗೆ ಹೋದಾಗ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡೋದು ಗೈಸ್?
ಅಲ್ಲ ಕಣೆ, ನಾನು ಎಷ್ಟು ತಗೊಂಡೋಗಿದ್ದೀನಿ ಗೊತ್ತಾ? ಅದೆಷ್ಟು
ಅದಕ್ಕೆ ಹೇಳಿದ್ದು, ಬರ್ಲಿಲ್ಲ ಅಂದ್ರೆ ಇನ್ನೇನ್ ಇಲ್ಲಿ ತಗೊಂಡೋಗಿ ಆ ಬೆಳಿಲ್ ಮನೆಗೆ ಹೋದ್ಮೇಲೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗತ್ತೆ? ಅದಕ್ಕೆ ಫಸ್ಟೇ ಹೇಳ್ಬಿಡ್ಬೇಕು, ಬರ್ಲಿಲ್ಲ ಅಂದ್ರೆ ನಾವ್ ವಾಪಸ್ ತಂದು ಕೊಡ್ತೀವಿ ಅಂತ.
ನೀನು ಒಂದಿಡು ನರ್ಸರಿನ, ಎಲ್ರು ಒಂದ್ ಹೇಳ್ತಾರೆ ಬರ್ಲಿಲ್ಲ ಅಂದ್ರೆ ವಾಪಸ್ ತಂದು ಕೊಡ್ತೀನಿ.
ಮತ್ ಇಲ್ಲೆಲ್ಲ ಹೆಂಗ್ ಬರುತ್ತೆ ಮನೇಲಿ ಬರಲ್ಲ ಅಂದ್ರೆ?
ಅದು ಈ ಕ್ಲೈಮೇಟಿಗೆ ಬರೋದೇ ಇಲ್ಲ. ಇಲ್ಲಿ ಅವ್ರು ಮಾರ್ಬೇಕು, ಬೆಳೆಸ್ತಾರೆ ಅಷ್ಟೇ. ನಮಗಂಗ್ ಬೆಳ್ಸಕ್ ಬರಲ್ಲ.
ಪಾಪ ಬೇಜಾರಲ್ಲಿದ್ದಾರೆ, ಅವ್ರು ಬಂದಿದ್ ಕೆಲ್ಸ ಆಗ್ಲಿಲ್ಲ ಅಂತ.
ಅಲ್ಲೋಗಿ ನೋಡ್ಕೊ ಬರೋಣ ಬನ್ನಿ, ಅಲ್ಲೊಂದ್ ಕಡೆ.
ಓಕೆ
ಅದು ಮೇಂಟೆನೆನ್ಸ್ ಕಷ್ಟ ಅಕ್ಕ
ಹ್ಮ್
ನಡೀರಿ.
ಅದು.
ತಗೊಂಡೋದ್ರೆ ದೇವ್ರ ಹತ್ರ ಇಡಕ್ಕೆಲ್ಲ ಚೆನ್ನಾಗಿರುತ್ತೆ.
ಇವಾಗ ಇನ್ನೊಂದಿದೆ, ಇನ್ನೊಂದು ನರ್ಸರಿ ಇದೆ ಇಲ್ಲ ಸ್ವಲ್ಪ ದೂರದಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅಲ್ಗೋಗಿ ನೋಡೋಣ ಒಂದ್ಸರಿ ಅಲ್ಲೇನಾದ್ರೂ ಸಿಗುತ್ತಾ ಅಂತ. Let's go. ಆಗ್ಲೇ ನೋಡಿ ಎಷ್ಟೊಂದು ಬಿಸಿಲು ಬಂತು.
ಒಂದು ಸ್ಕೂಲ್ ಇರುತ್ತೆ, ಅಲ್ಲಿ ಟೀಚರು ಬರ್ಬೇಕಾದ್ರೆ ಕ್ಲಾಸ್ ರೂಮ್ ಒಳಗೆ ಯಾವಾಗ್ಲೂ ಏನದು ಕೂಲಿಂಗ್ ಗ್ಲಾಸ್ ಹಾಕೊಂಡ್ಬರ್ತಾರೆ.
ಹ್ಮ್ ಹ್ಮ್ ಓ ಚೈಲ್ಡ್ ಕ್ವಶನ್ ಕೇಳ್ಕೊಳಪ್ಪ ನೀನೆ.
ಯಾಕೆ?
ಅವ್ರಿಗೆ ಕಣ್ ಕಾಣಲ್ಲ ಅದು.
ನಾನೇ ಹೇಳ
ಕಣ್ ಕಾಣಲ್ಲ,
ಏ ನೀನ್
ಯಾಕೆ ಅಂತ?
ಕಣ್ ಕಾಣಲ್ಲ ಅವ್ರಿಗೆ.
ಹೇಳಂಗಿಲ್ಲ ಅದನ್ನ.
ಅದಕ್ಕ
ಕಣ್ ಕಾಣ್ದಲ್ದಿರೋದಕ್ಕೂ ಕೂಲಿಂಗ್ ಗ್ಲಾಸ್
ಕಣ್ ಕಾಣಲ್ಲ ಅಂದ್ರೆ
ಕೂಲಿಂಗ್ ಗ್ಲಾಸ್ ತರದ್ದೇ ಹಾಕೋ ಬರ್ತಾರಲ್ಲ ಕೂಲ್ರುನು.
ಕೂಲಿಂಗ್ ಗ್ಲಾಸ್ನೇ ಹಾಕೋ ಬರ್ತಾರೆ ಪ್ರತಿದಿನ.
ಸ್ಕೂಲ್ ಒಳಗೆ ಫಸ್ಟಿಂದ ಫಸ್ಟಿಂದ
ಹ್ಮ್ ಕ್ಲಾಸ್ ರೂಮ್ ಒಳಗೆ ಕ್ಲಾಸ್ ರೂಮ್ ಒಳಗೆ
ಕೂಲಿಂಗ್ ಗ್ಲಾಸ್ ಹಾಕೊಂಡೆ ಓಡಾಡ್ತಾ ಇರ್ತಾರೆ.
ಕಣ್ಗ.
ಹಾ ಇಲ್ಲ.
ಯಾಕೆ
ಯಾಕೆ ಇಲ್ಲಿ ತಗ?
ಏ
ಯಾಕೆ
ಯಾಕೆ
ಅವ್ರ ಕ್ಲಾಸ್ ರೂಮ್ ಅದಕ್ಕೆ ಬೇರೆ ಗೊತ್ತಾಗ್ತದೆ.
ಹೋಗ್ಲಿ ಬಿಡಿ, ನಾನೇ ಹೇಳ್ತೀನಿ. ನೀವು ಸೋತ್ರಿ ಅಂತ ಗೊತ್ತು. ಅವ್ರ ಸ್ಟೂಡೆಂಟ್ಸ್ ಯಾವಾಗ್ಲೂ ಬ್ರೈಟ್ ಆಗಿರ್ತಾರೆ, ಅದಕ್ಕೆ
ಸ್ಟೂಡೆಂಟ್ಸ್ ಎಲ್ಲರೂ ಬ್ರೈಟ್ ಆಗಿರ್ತಾರೆ ಅದಕ್ಕೆ.
ಈ ತರ ಕ್ವಶನ್ಸ್ ಕೇಳುವಾಗ್ಲೇ ನಾನು ಫಸ್ಟೇ ಹೇಳ್ದೆ,
ಏನಂತ
ಈ ತರ ಕೇಳ್ತಾ ಇಲ್ಲ ನಾವು
ಅವಳ
ಚೈಲ್ಡ್ ತರ
ಆಲ್ರೆಡಿ ಆ ಏಜ್
ಅದೇ
ಏನಲ್ಲ, ಆನ್ಸರ್ ಮಾಡಕ್ ಬರ್ದೇ ಇರೋರು ಹಿಂಗೆ ಹೇಳೋದು.
ಆ ಏಜ್ ಮುಗ್ದೋಗ್ ಮುಂದೆ ಬಂದ್ ಏ ನಮಗೆ ಕೂಡ ಬಿಸ್ಕೆಟ್
ತಲೆ ನೋಯ್ತಾ ಇದೆ ಗೈಸ್, ಬಿಸಿಲಿಗೆ ಕಣ್ಣೆಲ್ಲ ಚುಚ್ದಂಗ ಆಗ್ತಾ ಇದೆ.
ಬೇಕಾ? ವಿದ್ಯುಕ್ಕು ಒಂದ್ ಕೊಡವ.
ಸಿಕ್ಕಾಪಟ್ಟೆ ತಲೆ ನೋಯ್ತಿದೆ ಗೈಸ್ ಬಿಸಿಲಿಗೆ, ಕಣ್ಣೆಲ್ಲ ಚುಚ್ತಾ ಇದೆ, ಓಪನ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಚುಚ್ತಿದೆ. ಮೇ ಬಿ ಈಗ ಒಂದು ತ್ರೀ ಫೋರ್ ಡೇಸ್, ಒಂದು ವಾರ ಹಿಂದನೂ ಸಂಜೆ ಐದೂವರೆ ಆರು ಗಂಟೆಗೆ ಊಟ ತಿಂತಾ ಇದ್ದೀನಿ. ಸೊ ಅದಕ್ಕೆ ಹೊಟ್ಟೆ ಹಸ್ದು ಏನಾದರೂ ತಲೆ ನೋಯ್ತಿದೆ ಗೊತ್ತಾಗ್ತಿಲ್ಲ. ಲಿಟ್ರಲಿ ಹಿಂಗೆ ಓಪನ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ತಲೆ ನೋಯ್ತಿದೆ. ಓಕೆ ಬನ್ನಿ ಇವಾಗ ಹೋಗಿ ಇಲ್ಲಿ ಹೈಬಿಸ್ಕಸ್ ಸಿಗುತ್ತಾ ದಾಸವಾಳ ಸಿಗುತ್ತಾ ಅಂತ ನೋಡೋಣ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ ಎಲ್ಲ, ಹೆಂಗೆ ಮೇಂಟೈನ್ ಮಾಡ್ತಾರಪ್ಪ ಇದನ್ನೆಲ್ಲ.
ನೋಡೋಕ್ಕೆ ಖುಷಿ ಆಗುತ್ತೆ ಒಂಥರ ಅದೆಲ್ಲದನ್ನು. ಅಲ್ಲಿ ಇನ್ನೂ ಒಂದಿದೆಯಂತೆ ಮುಂದೆ ಇದ್ರೆ, ಇಲ್ಲಿ ಸ್ವಲ್ಪ ಇದೆ, ಇನ್ನೊಂದಿದೆ ಪಕ್ಕದಲ್ಲಿರೋದಕ್ಕೆ ಹೋಗಿ ಅಂತ ಹೇಳಿದ್ರು ಅವರು. ಬಟ್ ಇವ್ರು ಇಲ್ಲಿ ದಾಸವಾಳ ಇದೆ ಅಂತ ಹೇಳಿ ನೋಡೋಣ ಅಂತ ಬಂದವ್ರೆ. ಸಿಕ್ತಾ?
ಇಲ್ಲ, ಎಲ್ಲೂ ಹೂವೇ ಬಿಟ್ಟಿಲ್ಲ ನಿಮ್ಮ ಅದೃಷ್ಟ.
ಇಲ್ಲೂ ಇಲ್ವಾ?
ಸಿಕ್ತಾ?
ಅಲ್ಲ, ಅವ್ರು ಕೇಳೋ ಕಲರ್ ಇಲ್ಲ, ದಾಸವಾಳ ಇದೆ. ಅದ್ ಸೇಮ್ ನನ್ನ ಹತ್ರ ಇದೆ.
ಸೊ ಇದು ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಹೂವು ಬಿಟ್ಟಿಲ್ಲ ಯಾವುದು ದಾಸವಾಳ, ಹಂಗಾಗಿ ಇವ್ರಿಗೆ ಯಾವ ಕಲರ್ ತಗೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಅದು ಹೂವು ಬಿಟ್ಟಾಗ್ಲ ಅಂತೆಲ್ಲ ಗೊತ್ತಾಗೋದು, ಹಂಗಾಗಿ ಅದೇ ಪ್ರಾಬ್ಲಮ್ ಆಗ್ತಿದೆ. ಈ ಸರಿನೂ ಸಿಕ್ಕಿಲ್ಲ ಅವ್ರಿಗೆ. ಅಲ್ಲೊಂದು ಸ್ವಲ್ಪ ಚಿಕ್ಕದಾಗಿ ಬಿಟ್ಟಿದೆಯಲ್ಲ ನೋಡಿ, ಅದು
ಏನಿರುತ್ತೆ ಅದು?
ಆ ಕಲರ್ ಬೇಡ ಅಂತಾನೆ ಹೇಳ್ತಿರೋದು.
ಇಲ್ಲ ಇಲ್ಲ,
ರೆಡ್,
ಹ್ಮ್ ಕಲರ್ಗಳೇ ಗೊತ್ತಾಗ್ತಾ ಇಲ್ಲ
ಹ್ಮ್, ಇಲ್ಲೊಂದ್ ಬಿಟ್ಟೈತ್ ನೋಡಿ.
ಇದು ರೆಡ್.
ಬೇರೆ ಇನ್ನೆಲ್ಲೂ ಇಲ್ವಾ?
ಮೊಗ್ಗಿಲ್ದೇ ಇರೋದ್ರಿಂದ.
ಅಲ್ಲೊಂದು ಇಲ್ಲೊಂಚೂರು ಬೇರೆ ಕಲರ್ ಇದೆ, ಅದು ರೆಡ್.
ಅದೆಲ್ಲ ಮೆರೂನೋ ರೆಡ್ಡೋ ಗೊತ್ತಾಗುತ್ತೆ.
ಏ ಇಲ್ಲ ಇಲ್ಲ, ಒಂಚೂರು ಚೇಂಜ್ ಇದೆ, ಇದು
ಚೂರ್ ಕಮ್ಮಿ ಕಮ್ಮಿ ಚೂರು.
ಪಿಂಕ್ ಅದು.
ಸ್ವಲ್ಪ ಚೇಂಜ್ ಇದೆ.
ಹೌದಾ? ಕಮ್ಮಿ ಒಟ್ಟು ಕಲರ್ ರೆಡ್ಗಿನ.
ಹ್ಮ್
ಇದು ತೆಗೆದ್ಬಿಟ್ಟು ನೋಡಿ.
ತೆಗೆದ್ಬಿಟ್ಟು ನೋಡಿ ಅಂತ
ಹ್ಮ್ ತೆಗೆದ್ರೆ ಯಾವ ಕಲರ್ ಇರಲ್ಲ ಮೊಟ್ಟಿ, ಅದಿನ್ನ
ಹ್ಮ್ ಇದು ಈ ಕಲ್
ಗೊತ್ತು, ತಮಾಷೆ
ಬಂದೇ ಇರಲ್ಲ.
ವೈಟಿಶ್ ಇರುತ್ತೆ.
ಮಾಡಿದೆ.
ಇದು ಯಾವ ಕಲರ್ ಬರುತ್ತೆ ಇದು?
ಒಂಥರ ಪಿಂಕ್ ಅಲ್ಲ,
ಅದು ಒಂಥರ ಯಾವ ತರ ಮೆಜೆಂತಾ ಪಿಂಕ್ ಬರುತ್ತೆ ಅನ್ಸುತ್ತೆ ನನ್ಗೆ.
ರೆಡ್ಡು ಅಲ್ಲ, ಅದು ಮುಟ್ಬಾರ್ದು ಕಣವ.
ಹಾ, ಒಂಥರ ಡಾರ್ಕ್ ಪಿಂಕ್ ಅನ್ಕೋತೀನಿ.
ಹಿಂಸೆ ಕೊಡ್ತಾ ಇದೀವಿ.
ಬಿಡಿ, ಹಿಂಸೆ ಕೊಡ್ಬೇಡಿ, ಹೋಗ್ಲಿ.
ಹಾ, ಇಲ್ಲೊಂದೈತೆ ನೋಡಿ.
ಅದು ರೆಡ್ಡೆ ಬಿಡು.
ಅವೆಲ್ಲ ಒಂದೇ ತರ ಕಾಣಿಸ್ತಾವ, ಯಾವ ಕಲರ್ ಅಂತಾನೆ ಗೊತ್ತಾಯ್ತಾ ಇಲ್ಲ.
ಏ ಅಲ್ಲಿ ಪಿಂಕು ಅತ್ತಿಗೆ, ಅಲ್ಲಿ ಪಿಂಕು,
ಹಾ, ಅಲ್ಲಿ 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 ಅಲ್ಲಿ
ಪಿಂಕ್ ಇದೆ ಮಗ, ಪಿಂಕ್ ಇದೆ.
ಬೇಬಿ ಪಿಂಕು.
ಚಿನ್ನು, ಅಮ್ಮಂಗ್ ಕೊಡೋದ್ನ.
ಮೊನ್ನೆ ಅಷ್ಟೇ ತಗೊಂಡೋಗಿದ್ದೀನಿ.
ಮತ್ತೆ ಯಾವ ಕಲರ್ ಬೇಕಾಗಿರೋದು ನಿಮಗೆ
ಪಿಂಕ್ ಇದೆ, ಆರೆಂಜ್ ಇದೆ. ಈಗ ನಾನು ತೋರ್ಸಿದ್ನಲ್ಲ ಆತರ.
ನನ್ನ ಹತ್ರ ಫೋಟೋ ಇದೆ ಕಣೆ,
ತೋರಿಸಿ. Which colour ಮಾ?
ಶೋ ಗಿಡನಾ ಇದು?
ಅದು ತ್ರಿಬಲ್ ಕಲರ್ ಇದೆ, Silver, brownish, pinkish.
ಓ ಅದು ಸಿಗೋದು ಕಷ್ಟ ಇದೆ.
ಎಲ್ಲ ತೋರ್ಸಿ.
ನನ್ನ ಹತ್ರ ಇದೆ ಕಣೆ ಅದು.
ಅಕ್ಕನ ಹತ್ರ ಇದೆಯಂತೆ.
ಮತ್ತಂಗಾರ ಅದನ್ನೇ ಇದು ಮಾಡ್ಕೊಳ್ಳಿ,
ನಿಮ್ಮ ಮನೇಲಿ ಇದೆಯಾ?
ಕಡ್ಡಿ ಏನಾರ ಬೇ
ಕಡ್ಡಿ ತಾಳಿ.
ಹ್ಞೂ, ಅದನ್ನ ಕಡ್ಡಿ ತಗೊಂಡೋಗ್ರಿ ಅಷ್ಟೆ.
ಅದ್ ಬರಲ್ಲ ಹಂಗೆ ಟ್ರೈ ಮಾಡ್ಬೋದು ಅಷ್ಟೇ ನೀವು.
ಕಡ್ಡಿನ ಕಟ್ ಮಾಡಿ ಈ ತರ ಪ್ಯಾಕಲ್ಲಿ ಹಾಕಿಡಿ ಸ್ವಲ್ಪ ದಿನ ಹ್ಮ್ ಚಿಗುರುತ್ತಲ್ಲ, ಅವಾಗ ನೆಲಕ್ಕೆ ಹಾಕಿ.
ಹಾ ಏನದು
ಮಾವಿನಕಾಯಿ.
ಮಾವಿನಕಾಯಿ ಇಷ್ಟರಲ್ಲಿ ಇಲ್ಲಿ
ಇಷ್ಟರಲ್ಲಿ ಹೆಂಗ್ ಬಿಡ್ತು ಮಾವಿನಕಾಯಿ?
ಚಿನ್ನು ಚಿನ್ನು, ನಮ್ಮನೆ ಕಳ್ಳ ಇದೆ, ನೀವು ಬಾ ಇಲ್ಲಿ.
ಬರ ಈ ಕಡೆ.
ಕಿತ್ ಕಿತ್ ಪುಟಿಯ ಕಣಪ್ಪ.
ಅಲ್ಲಿ ಅಲ್ಲಿ ಅದ್ ಹೆಂಗ್ ಬಿಡುತ್ತೆ?
ಇಲ್ಲಿ
ಹಂಗೆ ಗಿಡದಲ್ಲಿ.
ಹೌದಾ?
ಬೇಡ ಬೇಡ, ಕೀಳ್ಬೇಡ ಕೀಳ್ಬೇಡ, ಒದೆ ಕೊಡ್ತಾರೆ ಕಿತ್ರೆ.
ಅಯ್ಯೋ, ಅವ್ರು ಹೊಡಿತಾರೆ, ನಾಯಿಗೆ ಹಾಕ್ಬಿಡ್ತಾರೆ ಬಾಯಿ.
ನಾಯಿಗೆ ನೀವು ಹಾಕ್ತಾರ.
ಅದು ಒಂದೇ ಬಿಟ್ಟಿರೋ ಚೆನ್ನಾಗಿ ಎದುರಿಸ್ತೀಯ ಮೊನ್ನೆ.
ಅಲ್ಲಿ ಬಾಳೆ ಗಿಡದಲ್ಲಿ ಈಗ ಬಾಳೆ ಬಿಟ್ಟೈತಾ ನೋಡಿ, ಅಷ್ಟ್ ಚಿಕ್ಕದ್ರಲ್ಲಿ.
ಇಲ್ಲ,
ಸೀಬೆ ಗಿಡದಲ್ಲಿ ಸೀಬೆ ಹಣ್ಣು ಬಿಟ್ಟೈತ್ ನೋಡು
ಹಂಗೆ ಹೇಳಿದ್ ಇವಾಗ ನೀವು.
ಮೋಟಿ.
ನಾನು ಪ್ರೂಫ್ ಸಮೇತ ತೋರಿಸ್ದೆ ಬಿಟ್ಟೈತೆ ಅಂತ.
ಸೀಬೆ ಗಿಡದಲ್ಲಿ ಸೀಬೆ ಹಣ್ಣು ಬಿಟ್ಟಿದೆ.
ಹೌದಾ?
ಬಾಳೆ ಗಿಡದಲ್ಲಿ ಬಾಳೆಹಣ್ಣು ಬಿಟ್ಟೈತ.
ಬಟ್ ಕಲರ್ ಚೆನ್ನಾಗಿರಂಗಿದೆ ಅದು.
ಐತಾ?
ಚೆನ್ನಾಗಿದೆ ರಂಜಿತಾ,
ತಗೊಂಬಿಡ್ಲಾ ತಗೊಂಬಿಡ್ಲಾ?
ಚೆನ್ನಾಗೈತೆ ನೋಡಿ.
ಬಟ್ ಇದು ಆ ಬ್ರೌನ್ ಅಲ್ಲ, ಬಟ್ ಚೆನ್ನಾಗಿದೆ.
ಏ ಆರೆಂಜ್ ಒಂಥರ ಕಲರ್.
ಕಲರ್ ಏನೋ ಡಿಫ್ರೆಂಟ್ ಆಗಿದೆ,
ಚೆನ್ನಾಗಿದೆ.
ಕಂಪ್ಲೀಟ್ ಆರೆಂಜ್ ಅಲ್ಲ.
ಬಂದಿದ್ದಕ್ಕೆ ವೇಸ್ಟ್ ಆಗ್ಬಾರ್ದು ಅಂತ ತಗೊಳ್ಳಿ.
ಅಲ್ಲಿ ಮುಂದೆ ಒಂದ್ ಐತೆ ಅಂದ್ರಲ್ಲ.
ವೇಸ್ಟ್ ಅಂತ ಅಲ್ಲ, ಮೊನ್ನೆ ಆರೆಂಜಿಶು ಮತ್ತೆ ಪಿಂಕ್ ಎರಡು ತಗೊಂಡೋಗಿದೀನಿ.
ಇಂದಲೇ
ಆದ್ರೆ ಹೂ
ಅಲ್ಲ, ಇದೆಲ್ಲ
ಮತ್ ಆರೆಂಜ್ ಇದ್ರೆ ಏನಕ್ಕೆ ತಗೋತೀರಾ ಮತ್ ಮತ್ತೆ?
ಅರಳಿದ್ರೆ ಹೂ ಅರಳಿದ್ರೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ. ಹೂ
ಆ ಚುಚ್ತಿದೆ ಇದು ಯಾವ್ದೋ.
ನಂಗೂ ಚುಚ್ತು. ಏ ಅವ್ನ್ ಕಿತ್ತಾಕ್ತಾನೆ. ಬಾರೋ ಬಾರೋ ಬೇಡ, ಬೈತಾರೆ ಬೈತಾರೆ ಕಣವರು.
ಕೀಳ್ಬಾರ್ದು ಬಾರಲ್ಲೋ.
ಇದ್ ನೋಡ್ಲ, ಓಪನ್ ಮಾಡಿ ಪೂರಾ
ಪೂರ ಓಪನ್ ಮಾಡಿದ್ರು ಗೊತ್ತಾಗಲ್ಲ ಕಣೋ.
ನಡಿಯಲ್ಲ, ಅಮ್ಮ ನೋಡ್ತೈತೇನೋ. ಹಾ ದಾಸವಾಳ
ಅದಿನ ಕಲರ್ ಡೆವಲಪ್ ಆಗ್ತಾ ಆಗ್ತಾ ಚೇಂಜ್ ಆಗುತ್ತೆ.
ತಗೊಬಿಡ್ಲಾ? ಗಿಡ ಚೆನ್ನಾಗ್ ಬರುತ್ತಾ ಹೋಗ್ಲಿ, ಇದು ಗಿಡ ಚೆನ್ನಾಗ್ ಬರುತ್ತಾ?
ಒಂದೇ ಮನ್ಸು ಮಾಡಿ ತಗೋಬಿಡು. ಎಂಬತ್ತು ರೂಪಾಯಿ ದೇವ್ರ ಉಂಡಿಗೆ ಹಾಕ್ದೆ ಅನ್ಕೋ.
ಏ ಇಂಥದ್ ಎಷ್ಟು ಹೋಗೈತ.
ಅಲ್ಲ, ಬರ್ದಲ್ಲೇ ಇದ್ರೆ.
ಎಷ್ಟಿದೆ ಅಂತ ಗೊತ್ತಿರ್ಲಿಲ್ಲ.
ಇಪ್ಪತ್ತೈದು ಕಲರ್ ಇದೆಯಾ ದಾಸವಾಳ?
ಹೌದು, ಪಾಟ್ ಅಲ್ಲಿ ಮಲ್ ನೆಲದಲ್ಲಿ ಎಲ್ಲೆಲ್ಲ ಸಿಗುತ್ತೆ.
ಗೈಸ್ ಇವ್ರ ಹತ್ರ ಒಂಬತ್ತು ಇದೆಯಂತೆ, ಇವ್ರ ಹತ್ರ ಇಪ್ಪತ್ತೈದು ಇದೆಯಂತೆ.
ಅಂದ್ರೂ ಹುಡುಕ್ತಾ ಇದೀವಿ ಡಿಫ್ರೆಂಟ್ ಕಲರ್ಸ್.
ಇನ್ನು ಏನ್ ಹುಡುಕ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಬೇರೆ ಬೇರೆ ಕಲರ್ಸ್ ಅಷ್ಟೇ.
ಯಪ್ಪಾ, ಈ ತರ ಹುಚ್ಚರುನು ಇರ್ತಾರ?
ಅದಕ್ಕೆ ನಮಗೆ ಸಿಗ್ತಾ ಇಲ್ಲ ಯಾವ್ದೋ ಒಂದ್ ದಾಸವಾಳ. ನಾವೆಲ್ಲ ಕಮ್ಮಿ ಸುಮ್ಮನಿರು, ಇನ್ನೂ ಜಾಸ್ತಿ ಇರ್ತಾರೆ.
ಬನ್ರಪ್ಪ, ಆಯ್ತು ಸರಿ ಸಾಕು ಬನ್ನಿ. ನಾನು ಹಿಂಗೆ ಅಂದ್ರೆ ಕರ್ಕೊಂಡೇ ಬರ್ತಾ ಇರ್ಲಿಲ್ಲ. ಆಲ್ರೆಡಿ ಒಂಬತ್ತು ಹಿಡ್ಕೊಂಡು ಇನ್ನೂ ಹುಡ್ಕಕ್ ಬಂದಿದ್ದಾರೆ ಗೈಸ್.
ಇದೆಲ್ಲ ಏನ್ ಗಿಡ? ಇಷ್ಟುದ್ದ ಬರುತ್ತಾ?
ಇನ್ನೂ ದೊಡ್ಡದಾಗತ್ತೆ. ಅಲ್ಲೇ ಇಲ್ವಾ ಎಂಟ್ರೆನ್ಸ್ ಅಲ್ಲಿ?
ಹೌದಾ?
ಒಂಬತ್ತೇನು ಸಿಕ್ಕಾಬಡೆ ವೆರೈಟಿ ಇರುತ್ತೆ
ನಾನು ಇದೇ ಫಸ್ಟ್ ನೋಡಿದ್ದು.
ಇಲ್ಲಿ ದೊಡ್ಡದೇ ಇದೆ ನೋಡಮ್ಮ.
ಓ
ನೋಡು. ಇದು ಇದು ಎಷ್ಟು ಕೇಳೋಣ ಇರು, ಅದನ್ನ ತೌಸಂಡ್ ರುಪೀಸ್ ಕೊಡ್ತಾನೆ.
ಬೀಜಗಳಿದ್ಯಾ ಅಕ್ಕ? ಕವರ್ಗ್
ಅಕ್ಕ, ಇದೆಷ್ಟು
ಇದೆಷ್ಟು ಪ್ಲಾಂಟ್?
ಹಾಕೊಡ್ತಾರೆ ಕೊಡಿ
ಚೆನ್ನಾಗಿದೆ ನೋಡು, ಎಷ್ಟು ದೊಡ್ಡದು ಬಂದಿದೆ ಬೋನ್ಸಾಯಿ ಗಿಡ.
ಹಾ ಹ್ಮ್ ಬರುತ್ತೆ
ಹ್ಮ್
ಅಕ್ಕ, ಕವರ್ಗ್ ಹಾಕೊಡಿ ಅದು.
ದೊಡ್ಡದಕ್ಕೆ ಹಾಕಿದ್ರೆ.
ಏ ಇಷ್ಟು ದೊಡ್ಡ ಬರುತ್ತಾ?
ನೀವು ಬಂದ ತಕ್ಷಣ ಏನ್ ನೋಡಿದ್ರಿ?
ಸಕ್ಕತ್ತಾಗಿದೆ, ನಂಗೂ ಗೊತ್ತಿರ್ಲಿಲ್ಲ, ನಾನು ನೋಡಿಲ್ಲ.
ನಾನ್ ನೋಡ್ಲಿಲ್ಲ.
ಎಷ್ಟ್ ಚೆನ್ನಾಗಿದೆ ನೋಡು,
ನಿಜವಾಗ್ಲೂ ಇಷ್ಟು ದೊಡ್ಡದಾಗಿ ಬೆಳೆಯುತ್ತಾ?
ನಂಗೆ ಗೊತ್ತಿರ್ಲಿಲ್ಲ ಇಷ್ಟು ಉದ್ದ ಬರುತ್ತೆ ಅಂತ.
ನಾನ್ ಪುಟ್ಟದಷ್ಟೇ ಅದು ಅನ್ಕೊಂಡಿದ್ದೆ. ಇಲ್ಲ ಇಲ್ಲಿದೆಯಲ್ಲ ಇಷ್ಟೇ ಅನ್ಕೊಂಡಿದ್ದೆ ನಾನು.
ಆದ್ರೂ ಅಲ್ಲಿಂದನೂ ಅದೇ ಅಂತೆ.
ಫೈನಲಿ ಸೆಲೆಕ್ಟ್ ಮಾಡಿ ಒಂದೇ ಒಂದನ್ನ ಧೈರ್ಯ ಮಾಡಿ ತಗೊಂಡ್ರು ಗೈಸ್.
ಕಲರ್ ಪ್ರಭಾವ ಅದು.
ಅದೊಂದು ಹಾ ಅದೊಂದು ಕಲರು, ಈ ಕಲರ್ನ
ಕೊಡ್ತಾರೆ, ಒಂದ್ ನಾಲ್ಕೈದು ಸಾವಿರ ಹೇಳ್ತಾರೆ. ಹ್ಞೂ, ಇನ್ನೇನ್ ಮತ್ತೆ
ಗಿಡನು ಗಿಡನೂ ಅಷ್ಟು ಹೆಲ್ದಿ
ಸೆಲೆಕ್ಟ್ ಮಾಡಿ
ನನಗ್ ಭೂಮಿಕಾ ಕೊಟ್ಟಿದ್ದಾಳಲ್ಲ ಚಿಕ್ಕದು
ಆಗಿಲ್ಲ.
ಮತ್ತೆ
ಇಟ್ಟಿದ್ದಾಳಲ್ಲ, ಅದೇ ತೌಸಂಡ್.
ಏನೋ ಬಂದಿದೀವಲ್ಲ ಅಂತ ತಗೊಂಡ್ಬೇಕಷ್ಟೆ.
ಹೋಗುತ್ತಾ ಅಂತಾರ ಬರುತ್ತೆ. ಹಾ ಅಷ್ಟೊತ್ತಿಂದ ಹುಡ್ಕಿದಕ್ ತಗೊಂಡಿರೋದು. ನೋಡ್ತೀನಿ ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ಯಾವ ಕಲರ್ ಬಂದಿರುತ್ತೆ ಅಂತ.
ಇನ್ನೂ ಚೆನ್ನಾಗಿರುತ್ತೆ ನೋಡು.
ಫೋಟೋ ತೆಗೆದು ಕಳ್ಸ್ತೀನಿ ಬಿಟ್ಟಾಗ.
ಒಂದೇ ಮರನ ಕಸಿ ಮಾಡಿ ಚಿಕ್ಕದ್ ಮಾಡಿದ್ದಾರೆ.
ಹ್ಮ್
ಬಟ್ ನಮ್ಮನೇಲಿ ಮೋಟು ಕೇಳ್ತಾ ಇದ್ಲು, ಆ
ಇದೆಲ್ಲ ಬರುತ್ತೆ.
ನಾನು
ಬೋನ್ಸೈ ಗಿಡ ಎಷ್ಟಕ್ಕ ಇರ್ಬೋದು ಅಂತ. ನಾನ್ ಚಿಕ್ಕದೇ ಒಂದ್ ತೌಸಂಡ್ ಇರುತ್ತೆ, ಅದೊಂದ್ ಐದಾರು ಸಾವಿರ ಇರುತ್ತೆ ಕಣೆ ಅಂದೆ. ಇವ್ರು ಹೇಳ್ತಾರೆ ಅರವತ್ತೆಪ್ಪತ್ತು ಸಾವಿರ ಇರುತ್ತೆ.
ಇಲ್ಲ, ಈ ಕಡೆ ಸೈಡ್ ಇದೆಯಲ್ಲ, ಈ ಕಡೆ ನೀವು ತೋರ್ಸಿದ್ರಲ್ಲ ಇಷ್ಟು ದೊಡ್ಡದಾಗುತ್ತೆ
ಹಾ
ಹಾ
ಅಂತ, ಅದೇ ಎಂಟ್ ಸಾವಿರದ ಮೇಲೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನ ನೀವು ಸೇಲ್ ಮಾಡ್ತೀರಾ?
ಹ್ಮ್, ಸೆಲಿ ಕೊಡ್ತೀವಿ ನೋಡಿ, ಇಲ್ಲೇ ಐತಲ್ಲ
ಅರವತ್ ಸಾವಿರ ಕೊಟ್ರೆ,
ತಗೊಂತಾರ?
ಮೇಡಮ್.
ಅರವತ್ ಸಾವಿರ ಕೊಡು, ಈಗ್ಲೇ ಕೊಡ್ತಾರೆ.
ಹಾ, ಮಾಲ್ಗಳು, ದೊಡ್ಡ ದೊಡ್ಡ ಮಾಲ್ಗಳು ಆ ಥರ ಎಲ್ಲ. ಇಲ್ಲಿ ಇದೆಯಲ್ಲ ಚಿಕ್ಕ ಸಿಕ್ಸ್ ಹಂಡ್ರೆಡ್
ಹ್ಮ್ ಇದೇನೆ ಬೆಳ್ಸಿದಾರೆ ಕಣೆ, ಗ್ರೋತ್ ಮಾಡ್ಸಿದಾರೆ.
ಯಾವುದು
ಹಂಡ್ರೆಡ್ ಆಗುತ್ತೆ. ಅಲ್ಲಿ ಕೆಳಗಡೆ ಚಿಕ್ಕದು ಚಿಕ್ಕದು.
ನನಗೆ ಕೊಟ್ಟಿದ್ದು
ಇದಾ?
ಹ್ಮ್, ಅದು ಅದೆಲ್ಲ ಅದು ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಇವೆಲ್ಲ ಸಿಕ್ಸ್ ಹಂಡ್ರೆಡಾ?
ಇದು ಬುಡದ ಮೇಲೆ ಹೋಗುತ್ತೆ ಪ್ರೈಸ್. ಇದೇ ಒಂದ್ ಎರಡ್
ಅದು ದಪ್ಪ
ಓಕೆ ಓಕೆ
ಸಾವಿರ ಆಗುತ್ತೆ ಜಾಸ್ತಿ.
ಇದ್ರೆ ಜಾಸ್ತಿ ಅಂತನಾ?
ಗ್ರೋತ್ ಮೇಲಕ್ ಬರುತ್ತೆ
ವಯಸ್ಸು
ಗ್ರೋತ್ ಮೇಲೆ.
ಅಂತ.
ನೋಡಿ, ಇದೆಲ್ಲ ಆರ್ನೂರು ರೂಪಾಯಿ ಅಂತೆ.
ಅಲ್ಲ, ಅದನ್ನ ತಗೊಂತಾರ?
ಇದು ಚಿಕ್ಕದು.
ನನ್ವಿತ್ ನನ್ವಿತ್ ಇರು ಇರು ಇರು
ನಂಗೆ ಅದನ್ನ ತಗೊಂತಾರ ಅಂತ.
ಇದಿದೆಯಲ್ಲ ಇದು ಅರವತ್ತು ಎಪ್ಪತ್ತು ಸಾವಿರ ಆಗುತ್ತಂತೆ.
ಒಂದ್ ಕೆಲ್ಸ ಮಾಡೋಣ, ಒಳ್ಳೆ ಬಿಸ್ನೆಸ್, ಒಳ್ಳೆ ಇದನ್ನ ತಗೊಂಡ್ ಹೋಗ್ಬಿಟ್ಟು ದೊಡ್ಡದು ಮಾಡ್ಬಿಟ್ಟು.
ಹ್ಮ್
ಆಂಟಿ ಅದು ಎಷ್ಟು ದಿನ ಬೇಕು ಅಷ್ಟು ದೊಡ್ಡದಾಗೋದಕ್ಕೆ?
ವರ್ಷ
ಕಾಲೇಜ್ ಬಿಟ್ರೆ ಮನೇಲಿರೋ
ದಿನ ಅಲ್ಲ, ಜಾಸ್ತಿ ಟೈಮ್ ಬೇಕು.
ದಿನ ಇಲ್ಲ, ವರ್ಷಗಳಾಗುತ್ತೆ.
ಅಂದ್ರೆ ಎಷ್ಟು ವರ್ಷ?
ವರ್ಷಗಳು
ಟೈಮ್ ಟೈಮ್ ಬೇಕು
ಒಂದ್ ಐದು ವರ್ಷ ಬರುತ್ತಾ?
ಏ,
ಇನ್ನೂ ಜಾಸ್ತಿನಾ?
ಇನ್ನೂ ಜಾಸ್ತಿ ಆಗಿದೆ.
ಒಂದ್ ಐವತ್ತು ವರ್ಷ ಬೇಕು.
ಅದಕ್ಕಿನ. ಆ
ಐವತ್ತು ವರ್ಷ ಬೇಕಾ?
ಅಂದ್ರೆ ನಿಧಾನ ಗ್ರೋತ್ ಅದ್ರದ್ದು,
ಆಗುತ್ತೆ ಆಗುತ್ತೆ, ಗಿಡ ದಪ್ಪ ಆಗುತ್ತೆ.
ಅಲ್ಲ, ಇದು ಒಂದ್ ಹತ್ತು ಹದಿನೈದು
ನಿಧಾನ ಗ್ರೋತ್.
ಐವತ್ತು ವರ್ಷ ವೆಯ್ಟ್ ಮಾಡಿ ಆರ್ ಸಾವಿರ ಅರವತ್ ಸಾವಿರ ಅರವತ್ ಸಾವಿರಕ್ಕೆ ಮಾರ್ದು ಮೋಟಿ.
ಕ್ಯಾನ್ಸಲ್, ನಾನು ಅಷ್ಟ್ರೊಳಗೆ ಸತ್ತೇ ಹೋಗಿರ್ತೀನಿ. ಇದಂಗಿದೆ ನೋಡು,
ಮೂವತ್ತು ವರ್ಷದ ಮೇಲಿದೆ ಅದು.
ಇದು ಮೂವತ್ತು ವರ್ಷದ ಮೇಲಿದೆಯಂತೆ ಗೈಸ್ ಈ ಗಿಡ.
ತರ್ಟಿ ಇಯರ್ಸ್ ಅಂತ. ಓಕೆ,
ಆ ತರ ಇದೆ ಇದು.
ಮೇಲ್ ಮಾತ್ರ ಚಿಕ್ಕದಿದೆ ನೋಡಿದೆಲ್ಲ, ಇದು ದಪ್ಪ ಇದೆ.
ಹಾ, ಏನಪ್ಪ ಇದು?
ಅದೇ ದಪ್ಪು ಕಡ್ಡಿನೇ.
ಇದಕ್ಕೆ
ಕ್ಯಾಕ್ಟಸ್ಗೂ ನೀರ್ ಹಾಕ್ಬೇಕು, ನಿಧಾನಕ್ಕೆ ಹಾಕ್ಬೇಕಷ್ಟೆ. ವೀಕ್ಲಿ ಒನ್ಸ್ ಸ್ವಲ್ಪ ಸ್ವಲ್ಪ.
ಹಿಂಗ್ ಹಾಕ್ಬೇಕಾ?
ಏನೇನೋ ಇದೆ ಗೈಸ್.
ಹ್ಮ್ ಒಂದ್ ಒಂದೇ ಹ್ಮ್ ನಿಧಾನ ಅಂದ್ರೆ ಡೇಸ್ ಆ
ಇವಳು ನೋಡಿ ನಿಧಾನಕ್ಕೆ.
ಚೂರ್ ಹಾಕ್ಬೇಕದು, ನಿಧಾನ ಅಲ್ಲ. ಯಾರು Kannada ಹೇಳ್ಕೊಡ್ತಾರೆ?
ಚೂರೇನೆ ನಿಧಾನ ಅಂದ್ರೆ ಟೈಮ್ ನಾನು ಅಲ್ಲೇ ಹೇಳ್ತಿರೋದು.
ಏ ಅವಳು ಟೀಚರ್ ಕಣೆ, ನೀನು ಅವಳಿಗೆ ಹೇಳ್ಕೊಡಕ್ ಹೋಗ್ತೀಯಲ್ಲೇ. ಹ್ಞೂ ಗೈಸ್, ನಾನು ಸುಳ್ಳು ಹೇಳ್ತಿಲ್ಲ, ಇವಳು ಟೀಚರು.
ಅಪ್ರೂಪ್ ಅಪ್ರೂಪಕ್ ಟೀಚರೇ ತಪ್ಪು ಮಾಡ್ತಾರಪ್ಪ.
ಕಚ್ತು. ಹಾ, ನಿನ್ ಮಾತ್ ಕೇ ನಿನ್ ಮಾತ್ ಕೇಳ್ತಿದ್ವ ಮಕ್ಕಳು?
ಇದೆಲ್ಲ ಹಾಕ್ಬೇಡ.
ಅಲ್ಲ, ಮತ್ತೆ ಮತ್ತೇನ್ ಟೀಚರ್ ಕೆಲ್ಸಕ್ಕೆ ಹೋಗಲ್ವಲ್ಲ ಬಿಡು.
ಹ್ಞೂ, ಮತ್ತೆ ನಾರ್ಮಲ್ ಆಗಿ ನಾರ್ಮಲ್ ಆಗಿ ನನ್ನ ನೋಡಿದ್ರೇನೆ ನಿನ್ ನಿನಗೆ ಸೀರಿಯಸ್ ಅಂತ ಅನ್ಸುತ್ತೆ ತಾನೆ? ಅಷ್ಟಿದ್ರೆ ಸಾಕು. ಅಷ್ಟೊಳಗಡೆ ಕಾಮೆಂಟ್ ಹಾಕ್ಬಿಟ್ಟರು, ಓ ಇವ್ರಿಗೇನೋ ನಾವ್ ಎದ್ರುಕೊಂಡಿದ್ವಿ. ಪ್ಲೀಸ್ ಅಂತ ಕೆಲಸ ಎಲ್ಲ ಮಾಡ್ಬೇಡಿ ಸ್ಟೂಡೆಂಟ್ಸ್ ಹೇಳ್ದಲ್ಲ.
ತಗೊಬಂದು ಹಂಗೆ ಇಟ್ಬಿಟ್ಟು ಹೋಗೋದಲ್ಲ, ಏನೋ ತಗೊಂಡೋಗೋದಲ್ಲ,
ಅಂದ್ರು ಗೈಸ್
ಮತ್ತೆ
ನನ್ಗೆ ಕೊಡ್ಸ
ಅದಕ್ಕೆಲ್ಲ ಬೋನ್ಸಾಯಿ ಗಿಡಕ್ಕೆ ಒಂದ್ ಐವತ್ತರವತ್ತು ಸಾವಿರ ಅಂತ
ನಿನಗೆ ಮತ್ತೆ ವಾಪಸ್ ತಗೊಂಡೋಗೋದಲ್ಲ, ನಿಂಗೆ ಕೊಡ್ತೀವಿ.
ದುಡ್ಡು ನೀವೇ.
ಹೇಳಿದ್ರಲ್ಲ, ಹೊಸ ವಿಷಯ ಗೊತ್ತಿರ್ಲಿಲ್ಲ.
ಅಯ್ಯೋ ನಾನ್ಸೆನ್ಸ್ ಇನ್ನೇನು.
ಹ್ಮ್ ನಿಂಗೆ ಗೊತ್ತಿತ್ತಾ ಅಷ್ಟು ಕಾಸ್ಟ್ಲಿ ಅದು ಅಂತ?
ಹ್ಮ್ ಆದ್ರೆ ನಾನು ಐದಾರು ಸಾವಿರ ಅಂತ ಮೋಟಿಗೆ ಹೇಳಿದ್ನಲ್ಲ, ನಾನು ಅರವತ್ ಎಪ್ಪತ್ತು ಸಾವಿರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ಕಾಸ್ಟ್ಲಿ ಅಂತ ಗೊತ್ತಿತ್ತು.
ನನ್ಗೆ ಶಾಕು ನಲವತ್ತು ಅರವತ್ತು ಸಾವಿರ ಅಂದಾಗ.
ನಿಧಾನ ಗ್ರೋತ್ ಅಂತ.
ಅಂದ್ರು ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಹೊಸ ವಿಷಯ.
ನಾನು ಅಷ್ಟೆ.
ಅನ್ಯಾಕ ಒಂದೇ ಒಂದ್ ಗಸಗಸೆ ಕಿತ್ಕಂತೀನಿ ಅಂತ ಹೋದ್ಲು.
ಏ ಇಲ್ಲಿ ನೋಡಿಲ್ಲಿ, ಅವಳು ಅಲ್ಲಿವರ್ಗು ಹೋಗ್ಬೇಕಿತ್ತ?
ಇಲ್ಲೇ ಇತ್ತು
ನಾನು ಅವಾಗ್ಲೇ ನೋಡಿದೆ.
ಲೋ, ನೀನ್ ಬಿಡಲ್ವಾ? ಅದ್ ಯಾಕೆ ಹಂಗ ಆಡಿಸ್ತಿದ್ಯಾ? ಕೊಡಿಲ್ಲಿ, ನಾನು ಹಿಡ್ಕೊಂಡ್ ಬರ್ತೀನಿ ಕೊಡು.
ಕೈ ಎಡ್ಸಿದ್ರೆ ಮೇಲೆ ಸಿಗ್ತೈತೆ ಒಂದೇ ಒಂದ್ ಗಸಗಸೆ.
ಹ್ಮ್ ಹ್ಞೂ ನಡಿ ನೀನು. ಓಕೆ ಗೈಸ್, ಸೊ ಇಷ್ಟೆಲ್ಲ ಸಾಹಸ ಪಟ್ಟು ಒಂದು ಗಿಡನ ಫೈನಲಿ ತಗೊಂಡಿದೀವಿ. ತಗೊಂಡು ಇವಾಗ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಕತ್ಲೆ ಆಯಿತು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನೀವೆಲ್ಲರೂ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. So see in the next video. Bye.